ಐತಿ ಟೋಟಲಿ ಹಿಂಗೆ ಕಾಣಿಸ್ತೈತಿ ಅವ್ರು. ಸ್ನೇಹಿತರೆ, ಈಗ ಮಸ್ತ್ ಐತಿ. ಪ ಒಂದೇ ಸಾಮಾನು ನೋಡ್ರಿ ಇದು, ಮಣ್ಣಿ ಹೊಸ ವಸ್ತು ಮಣ್ಣಿಂದು ಜೊತೆ ತರಕಾರಿ ಸಾರು ಮಾಡಿದೆ ಈಗ ಎಲ್ಲ.
ಎಲ್ರು ಬರ್ತಾರಂತ, ಎಲ್ರು ಕರ್ಕೊಂಬರ್ರಿ ಅಂತಲ್ಲ, ಎಲ್ಲ ಎಲ್ಲ ಫ್ಯಾಮ್ಲಿ.
<laughs> ನಮ್ಮ ಫ್ಯಾಮ್ಲಿ ಇಷ್ಟ. ಫ್ಯಾಮ್ಲಿ ಅಂತಾರೆ ಇಲ್ಲಿ ಇದಕ್ಕೆ. ಪಪ್ಪ, ಮಮ್ಮಿ, ತಮ್ಮ, ನೀನು, ಆಯ್ತು ನಮ್ಮ family.
Joint family.
Joint family <laughs> ಎಲ್ಲಿಂದ ತರ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀವಿ. ನಾವು ಓಕೆ ಓಕೆ ಅದೇನಿ. ಬರೀ ಇವತ್ತು ನಾನು ಮುಂಜಾನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಏನು ರೂಟೀನ್ ಏನು ಶೇರ್ ಮಾಡ್ಕೊಂಡಿಲ್ಲ. ಎಲ್ಲರೂ ಬೇಜಾರಾಗುತ್ತಾ, ಮಾಡಿದ ಕೆಲಸ ಮಾಡೋದು ತೋರಿಸ್ತೀರಿ, ಹಾಗೆ ಹಿಂಗೆ ಅಂತೇಳಿ ಎಲ್ಲ ಇರತ್ತೆ ಅಂತೀರಿ. ಸುಮ್ಮನೆ ನಂದು ಮತ್ತೆ ಇನ್ನೂ ಡಿಲೇ ಆಕತ್ತ ಹೋಗುತ್ತೆ ಕೆಲಸ ಅದನ್ನ ಶೂಟ್ ಮಾಡೋದ್ರಿಂದ. ಹಾಗಾಗಿ ಡೈರೆಕ್ಟ್ ವ್ಲಾಗ ಚಾಲು ಮಾಡಕತ್ತೀನಿ ರೀ. ಒಂದು ಗ್ಲಾಸ್ ಬಿಸಿನೀರು ಕುಡಿಯಾಕತ್ತೀನಿ ಈಗ ಎದ್ದು. ಜಳಕ, ಪೂಜೆ, ಕೆಲಸ, ಕ್ಲೀನಿಂಗ್ ಎಲ್ಲ ಮುಗೀತು. ಕರೆಕ್ಟ್ ಟೈಮ್ ಎಷ್ಟಾಯ್ತಲ್ಲ ಕಂದ? ಸೆವೆನ್ ತರ್ಟಿ ಆಗೈತಲ್ಲ ನೋಡು.
ಇಲ್ಲ, ಸೆವೆನ್ ಸೆವೆನ್ ತರ್ಟಿ ಮೇಲೆ.
Forty ಸೆವೆನ್ ತರ್ಟಿ ಫೈವ್ ಏನು ಫಾರ್ಟಿ ಆಗೈತೆ.
ಏ, ಸೆವೆನ್ ತರ್ಟಿ, ಸೆವೆನ್ ಫೋರ್ಟಿ ಫೈವ್ ಆಗಾಕ ಬಂತು.
ಹ್ಞೂ ಹಂಗಾಗಿ ಈಗ ಎಲ್ಲ ಆಯ್ತು ರೀ. ಸ್ವಲ್ಪ ನೀರು ಕುಡಿದು ಒಂದು ಟಿಫನ್ ಮಾಡ್ತೀನಿ. ಬರ್ರಿ, ಮತ್ತೆ ಏನೇನೆಲ್ಲ ಆಗುತ್ತೆ ಇವತ್ತಿನ ದಿನ ವ್ಲಾಗ್ ಜೊತೆಗೆ ಮಾತಾಡೋದೈತಿ, ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಇವ್ರು ನೋಡ್ರಿ, ಏ ಸರಿ ಕಂದ, ಇವ್ನಿಗೆ ಈಗ ನೀರು ಇಟ್ಟಿದ್ರಿ, ಜಳಕ ಮಾಡಿಸ್ಬೇಕು. ಇವತ್ತು ಸ್ಯಾಟರ್ಡೆ, ಯೆಲ್ಲೋ ಕಲರ್ ಡ್ರೆಸ್ ಅವ್ರಿಗೆ, ಅದಕ್ಕೆ ನಿನ್ನೆ ಅದನ್ನ ಫ್ರೈಡೆ ಬಿಚ್ಚಿಲ್ಲ. ಇವನಿಗಂತೂ ಲೈಟಾಗಿ ಏನು ಮಾಡೋದು ನಾಷ್ಟ ಇವತ್ತು? ಉಪ್ಪಿಟ್ಟು. ಉಪ್ಪಿಟ್ಟು ಬೇಡಪ್ಪ, ಮೊನ್ನೆ ಎರಡು ದಿನದ ಹಿಂದಷ್ಟೇ ಒಯ್ದಿ ಪುಳಿಯೋಗರೆ, ಬರೀ ರೈಸ್ ಒಯ್ತೇನ?
ಪುಳಿಯೋಗರೆ.
ಈಗ ರೈಸ್ ಆಗೋದೇ ಇಲ್ಲ, ಅದು ಹಿಟ್ಟು ಮಾಡಾಕ.
ಉಪ್ಪಿಟ್ಟು.
ಉಪ್ಪಿಟ್ಟು ಮಾಡ್ತೀನಿ ಆಯಿತಾ? ನೀನು ಇಡ್ಲಿ ಒಯ್ದಿ ಇಲ್ಲ, ಇವತ್ತು ಉಪ್ಪಿಟ್ಟು ಒಯ್ದು.
One two. ಮಮ್ಮಿ, ನೀನು ಇಡ್ಲಿ ಯಾವಾಗ ಮಾಡಿ ಕಳಿಸ್ತೀನಿ?
ನಾಳೆ ಮಾಡ್ತೀನಿ. ಇವತ್ತು ಮಾಡ್ಬೇಕು ಅಂದ್ಕೊಂಡೆ ನಾನು, ಅದಕ್ಕೆ ಮೊಸರು ಎಲ್ಲ ತರಿಸಿದ್ದೆ ಇನ್ಸ್ಟೆಂಟ್ ಮಾಡೋಣ ಅಂತೇಳಿ. ನೀನು ಯಾರು ಇಡ್ಲಿ ಒಯ್ದನ್ರಿವ ಹಂಗೆ, ಮತ್ತೆ ಇವತ್ತೇನು ಇಡ್ಲಿ ಕಟ್ ಕಳಿಸ್ಲಿ ಅಂತೇಳಿ ಕ್ಯಾನ್ಸಲ್ ಮಾಡಿದೆ. ಇಲ್ಲ ಇವತ್ತು ಇಡ್ಲಿ ಮಾಡೋ ಪ್ಲ್ಯಾನ ಇತ್ತು ಕಂದ. ನೀನು ಒಯ್ದಿದ್ದಿಲ್ಲ ಟಿಫನ್ಗೆ ಇಡ್ಲಿ, ಅದಕ್ಕೆ. ಓಕೆ ಬರ್ರಿ, ಈಗ ಅಡುಗೆ ಮನೆಗೆ ಹೋಗೋಣ, ಬೇಗ ಬೇಗ ನಾಷ್ಟ ಮಾಡೋಣ. ಹ್ಞೂ ಇವನು ಹೋಗಿ ಎರಡು ಮೊಸರು ಪ್ಯಾಕೆಟ್ ತಗೊಂಬಂದು, ಒಂದು ಹಾಲಿನ ಪ್ಯಾಕೆಟ್, ಒಂದು ಮೊಸರು ಪ್ಯಾಕೆಟ್ ತೊಗೊಂಬಂದೇನು ರೀ. ಹ್ಞೂ ಹಂಗಾಗಿ ಹಾಲು ಕಾಯಿಸಿ ಸ್ವಲ್ಪ ಚಹಾ ಮಾಡ್ಕೊಳ್ಳೋಣ. ಎಷ್ಟು ಹತ್ತು ಹತ್ತು ತಲೆನೋವು, ಕಣ್ಣು ಉರಿ ಎಲ್ಲದೂ ಜಾಸ್ತಿನೇ ಐತಿ. ಎಷ್ಟು ಒಂದು ಒಂದಿನ ಎರಡು ದಿನ ಆತೇನು ರೀ ನಾ ಕ್ಯಾಮ್ರಾ ಫೇಸ್ ತೋರಿಸಿ. ಇವತ್ತು ಕ್ಯಾಮ್ರಾ ಫೇಸ್ ತೋರಿಸಿದ್ದು ನಾನು. ಫಿಸಿಕಲಿ ಆರಾಮಾಕ ಎಷ್ಟು ಟ್ವೆಂಟಿ ಫೋರ್ ಅವರ್ ಟೈಮ್ ತೊಗೊಂಡು ನಾನು ಸರಿಯಾಗಕ್ಕೆ. ಇನ್ನೂ ಸ್ವಲ್ಪ ನೋಡಿ, ಕಣ್ಣೆಲ್ಲ ಚೇಂಜ್ ಅದು, ಗಲ್ಲ ಎಲ್ಲ ದಪ್ಪ ದಪ್ಪ ಆಗ್ಯಾವ, ನಿದ್ದಿಲ್ಲ ಅಂತಿದ್ಕೆ. ಇನ್ನು ಮಾನಸಿಕವಾಗಿ ಸಾಧ್ಯನೇ ಇಲ್ಲ ಇನ್ನಿದು ಆಗಕ್ಕೆ ಕಂದಮ್ಮ.
ಸ್ನೇಹಿತರೆ, ಈಗ ನೋಡ್ರಿ ಮನ್ವಿತೆಲ್ಲ ಸ್ಕೂಲ್ಗೆ ಹೋಗಿ ಹೋದ್ರಿ. ಈಗ ಟೈಮು ಆಗೈತಿ ಹತ್ತುವರೆ. ಈಗ ನಾಷ್ಟದೆಲ್ಲ ಕೆಲಸ ಎಲ್ಲ ಮುಗೀತ್ರಿ, ಕ್ಲೀನ್ ಎಲ್ಲ ಮಾಡಿದೆ ಅಡುಗೆ ಮನೆ. ಈಗ ಬಟ್ಟೆ ಒಗಿಬೇಕು, ಬಾಂಡೆ ತಿಕ್ಕಬೇಕು. ಒಂದು ಪಾರ್ಸಲ್ ಬಂತ್ರಿ, ಒಂದು ಇದು ಗೌನ್ ಆರ್ಡ್ರ್ ಮಾಡಿದ್ದೆ ನಾನು. ನಂಗೆ ಗೌನ್ ಬೇಕಾಗಿತ್ತು. ನಿಮಗೆಲ್ಲ ಗೊತ್ತೈತಿ, ಒಂದು ಹಾಕೊಂಡಿರ್ತ ನೋಡ್ರಿ ಅವಾಗಲೂ ಒಂದು ರೆಡ್ ಕಲರ್ ಫ್ಲವರ್ ಫ್ಲವರ್ ಐತಲ್ಲ, ನೀವೆಲ್ಲರೂ ಕೇಳಿದ್ರಿ ಅದನ್ನು ಎಲ್ಲಿ ತೊಗೊಂಡ್ರಿ ಅಂತೇಳಿ. ಅದು ಒಂದೇ ಇದ್ದಿದ್ದೆ ನನ್ನ ಕಡೆ ಗೌನ್ ಅಂತ ಹೇಳಿ ಇದ್ದಿದ್ದು. ಅದು ನಂಗೆ ನಿಜ ಹೇಳ್ತೀನಿ, ಗೌನ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಹಂಗಾಗಿ ಇವರು ತಾನು ಭಾಳ ಸಣ್ಣ ಇದ್ನಲ್ರಿ, ಸಣ್ಣ ಮಕ್ಳಿದ್ದಾಗ ಅಂಥವೆಲ್ಲ ಹಾಕ್ಕೊಳ್ಳೋದು, ಮಕ್ಕಳನ್ನ ಮೇಂಟೈನ್ ಮಾಡೋದು ಅದು ಕಷ್ಟ. ಅದಾಗ ಲಾಂಗ್ ಇರ್ತಾವಲ್ಲ ರೀ, ಹಾಗಾಗಿ ನಾನು ಇದುವರೆಗೂ ಒಟ್ಟು ಈ ಥರದ್ದು ಆರ್ಡ್ರ್ ಮಾಡ್ತಿದ್ದಿಲ್ಲ. ಮತ್ತು ಮುಂದೆ ಐತಿ ಬಿಡು ಮಕ್ಕಳು ಸ್ವಲ್ಪ ದೊಡ್ಡರಾದ್ಮೇಲೆ ಅಂತೇಳಿ ಅಂದ್ಕೊಂಡಿದ್ದೆ. ಆದರೆ ಇದೊಂದು ಮಾತ್ರ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆತ್ರಿ, ತೊಗೋಬೇಕು ತೊಗೋಬೇಕಂತ ಅನಿಸಿ ತಗೊಂಡೆ. ಮತ್ತು ಏನಾದರೂ ಹಿಂಗೆ ಸ್ಪೆಷಲ್ ಏನಾದರೂ ಡೇ ಇದ್ದಾಗ ಹಾಕೊಳಕ್ಕೆ ಬರುತ್ತಾ ಇರಲಿ ಅಂತೇಳಿ ತೊಗೊಂಡೆ. ನೋಡೋಣ ರೀ ಹೆಂಗೈತೆ ಅಂತೇಳಿ. ಇನ್ನು ಸರಿ ಆಯ್ತು, ಈ ಥರ ಐತ್ರಿ. ಹ್ಞೂ ಹಾಕ್ಕೊಂಡು ನೋಡ್ತೀನಂತ ಈ ಥರ ಐತ್ರಿ, ಹಿಂಗಿದೆ ಇದು. ಆಮೇಲೆ ಏನು ಗೊತ್ತ್ರಿ, ಇದಕ್ಕೆ ಅದು ಶಾರ್ಟ್ ಸ್ಲೀವ್ ಅಲ್ಲ, ಸ್ಲೀವ್ಲೆಸ್ ಐತಿ. ಮೇಲೆ ಈ ಥರ ಇದಕ್ಕೆ ಜಾಕೆಟ್ ಕೊಟ್ಟಾರೆ. ಇದಂತೂ ಭಾರಿ ಚಂದ ಐತಿ, ಸಖತ್ತೊಂದು ಸಖತ್ತೈತಿ. ಹಿಂಗೆ ಫ್ರಂಟಿಂದ ಹಾಕ್ಕೊಳ್ಳೋದು ಇದು. ಒಂದು ಸರಿ ಹಾಕ್ಕೊಂಡು ತೋರಿಸ್ತೀನಿ ತಡ್ರಿ ನಿಮ್ಗೆ ಹೆಂಗಾಗತ್ತೆ ಅಂತೇಳಿ. ಅಂದರೆ ಇದು ನೋಡೋಕ್ಕಿಂತ ಹಾಕೊಂಡಾಗ ಲುಕ್ ಹೆಂಗಾಗತ್ತೆ ಅಂತ ಗೊತ್ತಾಗತ್ತಾ. ಈ ಥರ ಐತ್ರಿ ಇದು ಫ್ರಂಟ್ ಬಟ್ ಇವು ಉಕ್ಕದು ಎರಡು ಹಿಂಗೆ ಹಾಕೊಳ್ಳೋದು. ತೋರ್ಸಬಿಡ್ತೀನಿ ಹಾಕ್ಕೊಂಡು. ಆಯಿತಾ ಸ್ನೇಹಿತರೆ? ನೋಡ್ರಿ ಈ ಥರ ಐತಿ ಇದು ಗೌನ್, ಒಂಥರ ಡಿಫ್ರೆಂಟ್ ಐತಿ. ಇದು ನೋಡ್ರಿ ಬ್ಯಾಕ್ ಸೈಡ್ ಈ ಥರ ಜಾಕೆಟ್ ಐತಿ. ಟೋಟಲಿ ಹಿಂಗೆ ಕಾಣಿಸ್ತೈತಿ ಔಟ್ಫಿಟ್. ಏನಪ್ಪ ಅಂದರೆ ಇದು ನಂಗೆ ಡ್ರೆಸ್ ಕರೆಕ್ಟ್ ಐತ್ರಿ, ಗೌನ್ ಕರೆಕ್ಟ್ ಐತಿ. ಇದು ಈ ಜಾಕೆಟ್ ಐತಲ್ಲ, ಜಾಕೆಟ್ ಭಾಳ ಲೂಸ್ ಆಗೈತಿ. ಇಲ್ಲಿ ನೋಡ್ಬೋದು ನೀವು ತೋಳೆಗೆ ಎಷ್ಟು ಲೂಸ್ ಐತಿ ಅಂತೇಳಿ. ಇಲ್ಲಿ ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಬೇಕ್ರಿ. ಆಮೇಲೆ ಇಲ್ಲಿ ಉಕ್ಕು ಎರಡು ಉಕ್ಕು ಅಷ್ಟ ಕೊಟ್ಟಿರ್ತಾನ ಒಂದೇ ಸೈಡ್, ಅದಕ್ಕೆ ಉಕ್ಕಿನ ಮಣಿ ಇದು ಇಲ್ಲೇ ಫಸ್ಟ್ ಫ್ರಂಟಿಗೆ ಕೊಟ್ಟಿದ್ದಾನ. ಆದ್ರೆ ಏನು ಗೊತ್ತ್ರಿ, ಅದು ನಂಗೆ ಲೂಸ್ ಆಗುತ್ತೆ ಇಲ್ಲಿ ಹಾಕೊಂಡ್ರೆ. ಹಂಗಾಗಿ ಇಲ್ಲಿ ಸದ್ಯಕ್ಕೆ ನಿಮ್ಗೆ <laughs> ತೋರ್ಸಕ್ಕೆ ಇಲ್ಲಿ ಪಿನ್ ಹಾಕೊಂಡು ಇಷ್ಟು ಈ ಥರ ಆಗೈತೆ ರೀ, ಇಲ್ಲಿ ಪಿನ್ ಹಾಕೊಂಡಿನಿ. ಅದಕ್ಕೆ ನಾನು ಇಲ್ಲಿ ಎರಡು ಎಕ್ಸ್ಟ್ರಾ ಉಕ್ಕಿನ ಮಣಿ ಹಚ್ಚಿದ್ರೆ ಇಲ್ಲಿ ಹಾಕೊಳಕ್ಕೆ ಬರ್ತೈತಿ. ಆಮೇಲೆ ತೋಳು ಇಳಿಸ್ಬೇಕು ರೀ. ಇಷ್ಟ ರೀ. ಸದ್ಯಕ್ಕೆ ನಿಮ್ಗೆ ತೋರ್ಸಕ್ಕೆ ಪಿನ್ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಂಡೀನಿ. ಹಿಂಗೈತೆ ನೋಡ್ರಿ. ಇಷ್ಟ ಆಯ್ತಾ ಹೇಳ್ರಿ, ನಿಮ್ಗೆ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆತ್ರಿ, ಭಾಳ ಚಂದ ಐತಿ. ಆಮೇಲೆ ಏನು ಗೊತ್ತ್ರಿ, ಬಟ್ಟೆ ಒಂಥರ ಇದು ಈ ಥರ ಸೀರೆ ಬಂದಿದ್ದು ನೋಡ್ರಿ ಅವಾಗೆಲ್ಲ, ಈ ಥರ ಬುಟ್ಟೆ ಬುಟ್ಟೆ ವರ್ಕಿನು. ನನ್ನ ಕಡೆ ಅಂತ ಎರಡು ಸೀರೆ ಇದ್ವು. ಮೊನ್ನೆರ ಇಲ್ಲೊಬ್ಬ ಅಮ್ಮ ಕೊಟ್ಟೆ, ನಾ ಉಡ್ಲಿಲ್ಲ ಅಂತೇಳಿ. ಜಾರ್ಜೆಟ್ ಅಂತಾರಲ್ರಿ, ಜಾರ್ಜೆಟ್ ಬಟ್ಟೆ ಇದು.
ಏನೋ ಅಂತಾರೆ, ನಾನು ಕರೆಕ್ಟಾಗಿ ಅನ್ನಕ್ಕೆ ಬಂದಿಲ್ಲ ಅನ್ಸ್ತೀನಿ. ಜಾರ್ಜೆಟ್ ಅಂತೇಳಿ ಬರ್ತಲ್ಲ ಆ ಥರ ಬಟ್ಟೆ ಒಂಥರ ಚಂದ ಐತ್ರಿ, ಒಂಥರ ಡಿಫ್ರೆಂಟ್ ಐತಲ್ಲ, ನಂಗೆ ಅದಕ್ಕೆ ಇಷ್ಟ ಆಯ್ತು ತೊಗೊಂಡೆ. ಅದು ಒಂದೊಂದು ಇನ್ನೊಂದು ಹಾಕೋತೀನಿ ಅಂದರೆ ಆ ಗೌನ್ ಏನೈತೆ ಅಂದ್ರೆ ಸಿಕ್ಕಾಪಟ್ಟೆ ಉದ್ದ ಐತ್ರಿ ನಂಗೆ, ಹಂಗಾಗಿ ನಾನು ಜಾಸ್ತಿ ಹಾಕೊಳೋದಿಲ್ಲ. ಮನ್ಯಾಗ ಅಷ್ಟೇ ಏನಾದರೂ ಸ್ಪೆಷಲ್ ಇದ್ದಾಗ ಮನ್ಯಾಗ ಅಷ್ಟು ಹಾಕ್ಕೊಂಡು ಮತ್ತೆ ತೆಗೆದಿಡ್ತೀನಿ. ಹೊರಗಡೆ ಅಂತ ಎಲ್ಲಿ ಹಾಕೊಂಡಿಲ್ಲ. ಅದ ಬೆಂಗ್ಳೂರಿಗೆ ಹೋಗಿದ್ನಲ್ಲ ಅವತ್ತೊಂದು ದಿವ್ಸ ಹಾಕೊಂಡಿದ್ದೆ, ಅದು ಪೂರ್ತಿ ಟ್ರೈನಾಗ ಇದ್ವಿ ಅಂತೇಳಿ. ಅದು ಇದು ಹಾಗೇನಿಲ್ಲ, ಅಷ್ಟು ಉದ್ದ ಇಲ್ಲ, ಕರೆಕ್ಟ್ ಸೈಜ್ ನೋಡಿ ಕೊಟ್ಟಿದ್ದೆ, ಹಾಗಾಗಿ ಪರ್ಫೆಕ್ಟ್ ಆಗೈತೆ. ನೋಡೋಣ ಮತ್ತು ಸ್ಪೆಷಲ್ ಡೇ ಯಾವತ್ತಾದರೂ ಉಟ್ಕೋತೀನಿ. ನೆಕ್ಸ್ಟ್ ನಮ್ಮ ಮನ್ವಿತನ ಬರ್ತ್ಡೇ ಐತ್ರಿ ಬಂತು, ಅವಾಗ ಉಟ್ಕೊಳಕ್ಕೆ ಬರ್ತೈತಿ. ಹೆಂಗೈತೆ ನೋಡ್ರಿ, ಕಮೆಂಟ್ ಮಾಡಿರಿ.
ಇವತ್ತು ಮೊನ್ನೆಂದು ಬರ್ಡೇ.
ಮನನ್ ಬರ್ಡೇ ಇವತ್ತಲ್ಲ ಕಂದ, ಮನು ಬರ್ಡೇ.
ಮತ್ತೆ ಅಂದು ಬರ್ಡೇ.
ಹ್ಞೂ
ಅಂದು ಬರ್ಡೇ.
ಸ್ನೇಹಿತರೆ, ಈಗ ನೋಡ್ರಿ ನಮ್ಮ ಮನೆಗೆ ಏನು ಬಂದೈತಿ ಹೊಸದು ಇವತ್ತು. ಬೆಳಗ್ಗೆ ಒಂದು ಡ್ರೆಸ್ ತೋರ್ಸೀನಿ ರೀ. ಈಗ ಇದು ಮಣ್ಣಿಂದ ಹಂಚ್ರಿ, ಇದು ತವಾ.
ಪಪ್ಪ.
ಚಪಾತಿಯಾರ ಮಾಡ್ಬೋದು, ಆಮ್ಲೆಟ್ ಹಾಕ್ಬೋದು, ನಡಿತೈತ್ರಿ.
ಪಪ್ಪ, ಅಲ್ಲಿ ಮಮ್ಮಿ ಡ್ರೆಸ್ ಬಂದೈತೆ.
ಆಮೇಲೆ ಇದಕ್ಕೆ ಫಿಟ್ಟಿಂಗ್ ನೋಡ್ರಿ ಹೆಂಗೆ ಕೊಟ್ಟಾರ,
ಹೌದಾ?
ಟೈಟಾಗಿ ಹಿಡಿಯೋಕೆ ಈ ಥರ ನಾಲ್ಕು ಇವನ್ ಕೊಟ್ರ. ಹ್ಯಾಂಡಲ್ ಭಾರಿ ಗಟ್ಟಿಮುಟ್ಟ ಐತಿ, ನೋಡೋಣ ಎಷ್ಟು ದಿನ ಬರುತ್ತಾ. ಹಿಂದ್ಗಡೆ ಈ ಥರ ಐತಿ ನೋಡ್ರಿ ಸ್ಟ್ಯಾಂಡ್, ಮಸ್ತ್ ಐತಿ. ಪ ಒಂದೇ ಸಾಮಾನು ನೋಡ್ರಿ ಇದು ಮಣ್ಣಿಂದ. ನಮ್ಮ ಮನ್ಯಾಗ ಅಡುಗೆ ಮನೆಗೆ, ನಮ್ಮ ಅಡುಗೆ ಮನೆಗೆ, ಹೊಸ ಮನೆಗೆ ಹೊಸ ವಸ್ತು ಮಣ್ಣಿಂದು. ಇನ್ನೊಂದು ಎರಡು ತೊಗೋಬೇಕ್ರಿ, ಒಂದು ಅನ್ನ ಸಾರು ಮಾಡಕ್ಕೆ ಒಂದು ಅಂತ ತೊಗೊತೀನಿ. ನಾನು ಹೋಗಿದ್ರೆ ಇನ್ನೊಂದಿಷ್ಟು ಏನೋ ಇದ್ದಿದ್ರೆ ತರ್ತಿದ್ದೆ, ಒಂದೇ ತೊಗೊಂಬಂದಾರ ಇವ್ರು ಹೋಗಿ. ನೋಡ್ರಿ ಸ್ಕೂಲಿಂದ ಬಂದು ಲಸ್ಸಿ ಕುಡಿಯಾಕತ್ತಾನ. ಲಸ್ಸಿನ ಮನ್ಯಾಗ ಮಜ್ಜಿಗೆ ಮಾಡ್ಕೊಂಡು ಕುಡಿಬೇಕು. ಹಾಂ, ಸಕ್ಕರೆ ಹಾಕೊಂಡು ಸಕ್ಕರೆ ಗೋಳಿ ತಿನ್ಬಾರ್ದಂತ ಗೊತ್ತೈತಿಲ್ಲ.
ಪಪ್ಪ ಯಾವಾಗ ಲಸ್ಸಿ ಮಾಡ್ತಾ ಅಲ್ಲಿ ಲಸ್ಸ ಮಾಡ್ಯಾನ, ಇಲ್ಲಿ ಮಾಡಿ.
ಲಸ್ಸಿಕ್ಕಿಂತ ಮಜ್ಜಿಗೆ ಕುಡಿಬೇಕಂದ ಮತ್ತೆ ಗೊತ್ತಂತೆ ಮತ್ತೆ ಮಾಡ್ತೇನೆ.
ಗೊತ್ತು.
ನಿಮ್ದು ಮುಗಿತೈತಿಲ್ಲ ಮೂಗೆಲ್ಲ ಹಚ್ಕೊಂಡು. ಸುಂದ್ರಿ ಸುಂದ್ರಿ
ಒಮ್ಮೆ ಅಜ್ಜಿ ಅಜ್ಜಿನ ಎಲ್ಲರೂ ಫ್ಯಾಮ್ ಫ್ಯಾಮ್ಲಿ ಕಡೆನ ಎಲ್ಲರೂ ಬರ್ತಾರಂತ, ಎಲ್ಲರೂ ಕರ್ಕೊಂಬರ್ರಿ ಅಂತಲೇ ಇಲ್ಲ, ಎಲ್ಲ ಫ್ಯಾಮ್ಲಿ.
ನಮ್ಮ ಫ್ಯಾಮ್ಲಿ ಇಷ್ಟ.
ನಮ್ಗೆ ಯಾರೇ ಫ್ಯಾಮಿಲಿ ನಾವೇ ಅದೆಲ್ಲ ಅಲ್ಲಿ ಮತ್ತೆ.
ಫ್ಯಾಮ್ಲಿ ಇಲ್ಲ ಯಾರನ್ನ ಕರ್ಸಣ ನಿಂಗೆ ಫ್ಯಾಮ್ಲಿ ಬೇಕಂದ್ರೆ? ನಾ ನಮ್ಮ ಫ್ಯಾಮ್ಲಿ ಇಷ್ಟೇ. ಇದು ಫ್ಯಾಮ್ಲಿ ಅಂತಾರೆ ಇಲ್ಲ ಇದಕ್ಕೆ. ಪಪ್ಪ ಮಮ್ಮಿ ತಮ್ಮ ನೀನು ಆಯ್ತು ನಮ್ಮ ಫ್ಯಾಮ್ಲಿ.
ಜಾಯಿಂಟ್ ಫ್ಯಾಮಿಲಿ.
ಜಾಯಿಂಟ್ ಫ್ಯಾಮ್ಲಿ ಎಲ್ಲಿಂದ ತರೋಣ,
ಅಲ್ಲಿ ಮನ್ವಿತ್ ಯಾರು ಬಂದ್ರ ನಮ್ಗೆ ಚಲೋ ದಳಾರ ಇಲ್ಲ, ಬೆಂಕಿ ಹಚ್ಚಿ ಹೋಗಾರ ಬರ್ತಾರ ನೋಡು.
ಎಲ್ಲಿಂದ ತರೋಣ ಜಾಯಿಂಟ್ ಫ್ಯಾಮ್ಲಿನ?
ಆ ಕಡೆ ಫೋನ್ ಹಚ್ಚು.
ಹ್ಞೂ, ಫೋನ್ ಹಚ್ಚಿ
ಅಜ್ಜಿನಂತೂ ಕರಕ್ ಹೋಗ್ಬಾರಪ್ಪ.
ಅಜ್ಜನ ಕರೆಯೋದು ಬೇಡ.
ಯಾಕೆ ಕರಿಬಾರ್ದು
ಮತ್ತು ಯಾರನ್ನ ಕರ್ಕೊಂಬರೋಣ? ಜಾಯಿಂಟ್ ಫ್ಯಾಮ್ಲಿ ಬೇಕಂತೀವಿ ಮತ್ತೆ
ಜಾಯಿಂಟ್ ಫ್ಯಾಮಿಲಿ.
ಮತ್ತೆ ಯಾರನ್ನ ಕರೆಯೋಣ ಹೇಳು?
ಪ್ರೀತು.
ಹ್ಞೂ, ಪ್ರೀತು ಪ್ರೀತವ್ರು ಬರ್ತಾರಲ್ಲಿ ಎಮ್ಮೆ ದನ ಹಿಂಡೋದು ಬಿಟ್ಟು. ಅವ್ರು ಯಾಕೆ ಬರ್ತಾರ?
ಆಟ.
ಅದೇ ಆಕೆ ಯಾಕೆ ಬರ್ತಾಳ? ಅದ್ಯಾಗ ಸ್ಕೂಲ್ ಇರ್ತೈತಿ.
ಅಕ್ಕಿ ಸ್ಕೂಲ್
ಯಾರು ಬರ್ತೀರಿ ಬರ್ರಿ ಬರ್ರಿ ಸ್ನೇಹಿತರೆ. ನಮ್ಮ ಮನ್ವಿತಂದು ಆ್ಯನ್ಯುವಲ್ ಡೇ ಫಂಕ್ಷನಿಗೆ ಇನ್ವೈಟ್ ಮಾಡಾಕತ್ತಾನ. ಅವ್ನಿಗೇನೋ ಫ್ಯಾಮ್ಲಿ ಬೇಕಂತ. ನಾನು ನಾವು ಮೂರು ಜನ ಸಾಲದಂತ ಈಗ, ತನು, ನಾನು, ಅವ್ರ ಪಪ್ಪ.
ಮೊನ್ನೆ ವೆಂಡ ಟ್ವೆಂಟಿ ಸಿಕ್ಸ್ ಅಂತಲ್ಲ ಹೇಳ್ದೆ.
ಟ್ವೆಂಟಿ ಸಿಕ್ಸಿಗೆ ಐತೆ ನೋಡ್ರಿ ಮಂಡೇ.
ಇಲ್ಲ, ಮೊನ್ನೆ ವೆಂಡ
ಹಾಂ, ಯಾರು?
ಮೊನ್ನೆ ವೆಂಡ.
ಮನು ಫ್ರೆಂಡ್. ಮನು ಫ್ರೆಂಡ್ಸ್ ಸ್ಕೂಲಾಗ ಇರ್ತಾರ.
ಏ, ನನ್ನ ಫ್ರೆಂಡ್ ಸ್ಕೂಲಾಗ ಐತಲ್ಲಿ.
ಅದಕ್ಕೆ ಅವ್ನ್ಗೆ ಫ್ಯಾಮಿಲಿ ಈಗ ಕೇಳಿದ್ರಲ್ರಿ ಒಂದು ಮಾತು, ಹಾಗಾಗಿ ಬರ್ರಿ ಯಾರಿಗೆಲ್ಲ ಬರ್ಬೇಕನ್ಸತ್ತ ನಮ್ಮ ಫ್ಯಾಮ್ಲಿ ಜೊತೆಗೆ ಫ್ಯಾಮ್ಲಿ ಜಾಯ್ನ್ ಆಗ್ಬೇಕನ್ನೋರು ನಮ್ಮ ಮನ್ವಿತನ ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ಬರ್ರಿ ನಮ್ಮ ಜೊತೆಗೆ. ನೀ ಹೇಳಬೇಕಿತ್ತು ನಿಮ್ಮ ಮ್ಯಾಮ್ಗೆ, ನಮ್ಮನೆ ನಾವ ನಾಲ್ಕು ಜನ ಅದೀವಿ ಮ್ಯಾಮ್, ನಾವು ಅಷ್ಟೇ ಜನ ಬರ್ತೀವಿ ಅಂತೇಳಿ, ಅಜ್ಜಿ ಅಜ್ಜ ಯಾರೂ ಇಲ್ಲ ನಮ್ಗೆ ಅಂತೇಳಿ. ಯಾವ ಮ್ಯಾಮ್ ಹೇಳಿದರು ಫ್ಯಾಮ್ಲಿ ಕರ್ಕೊಂಬರ್ರಿ ಅಂತೇಳಿ?
ನಮ್ಮ
ನಿಮ್ಮ ಮ್ಯಾಮ? ಹೌದಾ? ಹ್ಞೂ, ನಾವು ಅಷ್ಟೇ ಹೋಗೋಣ್ರಾ? ಹ್ಞೂ
ಹ್ಮ್ ಹ್ಮ್
ಹೇ ಹೇ ಇಲ್ಲದ ತಂಬ ಅಂದ್ರೆ ಎಲ್ಲಿಂದ ತರ ನಿನಗೆ?
ವಿಡಿಯೋ ಒಳಗೆ
ವಿಡಿಯೋದೊಳಗಿದ್ದಾರಾ? ಬರ್ತಾರ.
ಹ್ಞೂ, ವಿಡಿಯೋದಾಗಿದ್ದ ಅಜ್ಜಿಗಳು ಬರೀ ಎಲ್ಲಾರು.
ಹಾಂ, ವಿಡಿಯೋದಾಗ ನೋಡು ಅಜ್ಜಿಗಳು ಬರ್ರಿ. ಮನ್ವಿತಾಗ ಅಜ್ಜಿಯವರು ಬೇಕಂದ್ರು ಆ್ಯನ್ಯುವಲ್ ಡೇ ಫಂಕ್ಷನ್ ನೋಡಕ್ಕೆ. ಲಾಸ್ಟ್ ಟೈಮ್ ಬಂದಿದ್ಲ ಅವ್ರ ಅಜ್ಜಿ.
ಬೇರೆ ಬೇಕು.
ಹ್ಞೂ
ಹ್ಞೂ, ಯಾಮಿ ಯಾಮಿ ಮೊಸರು ತಿಂತೀನಮ್ಮನ?
ಹ್ಮ್
ಬ್ಯಾಡ, ನೀನು ಹೇಳಿದ ಅಷ್ಟು ಸಾಕು. ಇದು ಚಲೋ ಆತರ ಲಸ್ಸಿ ಮಜ್ಜಿಗೆ ಮೊಸರು ಅವಲಕ್ಕಿ.
ಕಲಾಭವನದಾಗೈತಿ ಈ ಸಲ. ಲಾಸ್ಟ್ ಟೈಮ್ ಅಂಬೇಡ್ಕರ್ ಭವನದಾಗಿತ್ತಿಲ್ಲ, ನೆನಪೈತಿ? ಇಲ್ಲೇ ಎಲ್ I C ಕಡೆ. ಈ ಸಲ ಅಲ್ಲಿ ಕಲಾಭವನದಾಗೈತಿ.
ಅಲ್ಲೇ ಲಕ್ಷ್ಮಿ ಬಂದಿತ್ತಲ್ಲ.
ಹಾಂ ಹಾಂ, ಲಚ್ಚಿ ಅವರೆಲ್ಲ ಬಂದಿದ್ರಲ್ಲ, ಅಲ್ಲೇ ಐತಿ.
ಹ್ಮ್ ಏ ಗೊತ್ತಲ್ಲ ಕಲಬುವನು.
ಹಾಂ, ಅದ ನೋಡಿ ಅದ್ರ ನೋಡಿ ಹೇಳಿದ್ದು ನಾನು ನಿಂಗೆ ಕಲಾಭವನದಾಗ ಐತಿ, ಅದ್ರಾಗ ಕೊಟ್ಟಾರ ಅಂತೇಳಿ. ಮನೆ ನೋಡ್ರಿ ಯಾಕಾರ ಮಾಡಿಟ್ಟಾರ. ಇಷ್ಟೊತ್ತು ಇವ್ನು ಕುಡ್ದಾರ ತಿಂದಾರ ಇಲ್ಲಿ ಹರ್ವ್ಯಾರ ಈ ಆಟ ಆಡಿ ಇಲ್ಲದ ನೋಡ್ರಿ.
ನಾನು ಒಂದು ಮಾಡಿದೆ.
ಈ ಸುಂದ್ರ ಈ ಸುಂದ್ರ
ಕೊತ್ತಾನ ಕಾರ್ ಕಾರ್ ಕೊಟ್ಟೆ. ಮಮ್ ತಾನು ಕಾರ್ ಕೊಡಾಕ್ ಕುಂತಿಲ್ಲ.
ಕೊಡ್ತಂತ. ಸ್ನೇಹಿತರೆ ನೋಡ್ರಿ, ಅಡುಗೆ ಮಧ್ಯಾಹ್ನ ಬೇಳೆ ಸಾರು, ಬೇಳೆ ಜೊತೆ ತರಕಾರಿ ಸಾರು ಮಾಡಿದೆ. ಈಗ ಎಲ್ಲ ಆಯ್ತು, ಈಗ ಆಫ್ ಮಾಡ್ತೀನಿ, ಕುದೀತದ. ಮಸ್ತಾಗಿ ಘಮ ಘಮ ಅನ್ನತದ ಸಾರು. ಈ ಕಡೆ ನೋಡ್ರಿ, ಅನ್ನ ರಾತ್ರಿ ಅನ್ನ ಭಾಳ ಉಳ್ದಿತ್ತು, ಹಾಗಾಗಿ ಸ್ವಲ್ಪ ಇಟ್ಟಿನ ಬಿಸಿದು ನೋಡ್ರಿ. ಇನ್ನೂ ಸ್ವಲ್ಪ ಕುದಿ ಕುದ್ ನೀರೈತಿ, ಕುದಿಯಾಕತ್ತೈತಿ ಇನ್ನು ಸ್ವಲ್ಪ. ಆಯ್ತು ರೀ ಅಡುಗೆ. ತನು ಮನು ವೇಟ್ ಮಾಡಾಕತ್ತಾರ ಊಟಕ್ಕೆ. ಇಲ್ಲಿ ನೋಡ್ರಿ, ಮುಂಚೆ ನೀರು ಸ್ವಲ್ಪ ನಾಷ್ಟ ಉಪ್ಪಿಟ್ಟು ಐತ್ರಿ, ಇಷ್ಟು ಅನ್ನ ಐತೆ ರಾತ್ರಿ ನೋಡ್ರಿ. ಹಾಗಾಗಿ ಸ್ವಲ್ಪ ಇಟ್ಟೀನಿ, ಯಾಕೆ ವೇಸ್ಟ್ ಮಾಡ್ಬೇಕು ಅಡುಗೆ ಅಂತೇಳಿ. ಸ್ನೇಹಿತರೆ, ಇದು ರಾತ್ರಿ ನೋಡಿರಿ, ನಾನು ಏನು ಮಾಡಿದೆ, ಮಧ್ಯಾಹ್ನ ಎಲ್ಲ ಊಟ ಆದಮೇಲೆ ಸ್ವಲ್ಪ ಹಂಗೆ ರೆಸ್ಟ್ ಮಾಡಿಕೊಂಡು ಸ್ವಲ್ಪ ಬೇರೆ ಕೆಲಸ ಎಲ್ಲ ಇದ್ವು, ಅವ್ನು ಮಾಡಿಕೊಂಡೆ. ಅಲ್ಲಿಂದ ಮತ್ತೆ ಸ್ವಲ್ಪ ಭಾಳ ಬೇಸರ ಬೇಸರ ಅನ್ಸಕತ್ತೈತಿ. ಹಾಗಾಗಿ ಇವರಿಬ್ರದ್ದು ತನು ಮನು ಗಲಾಟೆ ಅದೆಲ್ಲ ಮನೆ ಒಳಗನೆ ಜಾಸ್ತಿ ಅಲ್ಲ. ಹಾಗಾಗಿ ಮತ್ತೆ ಅಜ್ಜಿ ಮನೆ ಕಡೆಯಾರ ಹೋಗೋಣ, ಅಮ್ಮರ ಮನೆ ಕಡೆಯಾರ ಹೋಗೋಣ, ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ, ಬೇರೆ ಏನಾದ್ರು ವಿಷಯ ಮಾತಾಡ್ಕೊಂಡಿರ್ತೀವಿ. ಏನೋ ಜಾಗ ಸ್ವಲ್ಪ ಚೇಂಜ್ ಆದ್ರೆ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆಮೇಲೆ ಏನೋ ಒಂದು ಕಷ್ಟ ಸುಖ ಹೇಳ್ಕೊಳಕ್ಕೆ ಅದಕ್ಕೆಲ್ಲ ಅವರೊಬ್ಬರು ನನಗೆ ಒಳ್ಳೆಯ ಫ್ರೆಂಡ್ ಥರ ಸಿಕ್ಕಾರ. ಹಾಗಾಗಿ ಹೋದ್ರಾಯ್ತು. ಇವ್ರಿಗೆ ಆಟ ಆಡೋಕೆ ಭಾಳ ಇದು ಐತ್ರಿ ಇಲ್ಲಿ. ಖುಷಿ ಪಡ್ತಾರೆ ಗೊತ್ತಿಲ್ಲ ಅವ್ರ ಮನೆಗೆ ಹೋದ್ರೆ. ಟಿ ವಿ ಐತಿ, ನಮ್ಮ ಮನ್ಯಾಗ ಇನ್ನೂ ಟಿ ವಿ ಕನೆಕ್ಷನ್ ಕೊಡಿಸಿಲ್ಲ ನಾವು. ಅಲ್ಲಿ ಟಿ ವಿ ಐತಿ, ಡೂಮ್ ಟಿ ವಿ, ಅದು ನೋಡ್ಕೊಂಡು ಕುಂದ್ರೋದು. ಮತ್ತು ಅವ್ರ ಮನೆ ಕಾಟು, ಫ್ರಿಜ್ ಐತ್ರಿ ಮೇನಾಗಿ. ಫ್ರಿಜ್ ಅಂದ್ರೆ ಭಾಳ ಇಷ್ಟ ಇವರಿಗೆ. ಫ್ರಿಜ್ ಜೊತೆ ಫ್ರಿಜ್ನ ಓಪನ್ ಮಾಡೋದು, ಅದು ಐಸ್ ಮುಟ್ಟೋದು, ತೆಗೆಯೋದು, ಅದು ಇದು ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾರೆ. ನಮಗೂ ಮಾತಾಕವು ಇಬ್ಬರು ಅಜ್ಜಿ ನಾನು. ಹಾಗಾಗಿ ಹೋಗಿದ್ದೆ. ಹೋಗಿ ಎಷ್ಟು ಐದೂವರೆ ಸುಮಾರು ಹಿಂಗೆ ಸಂಜೆ ಕೆಲಸ ಮಾಡಿಕೊಂಡು ಹೋದಾಕಿ ಎಷ್ಟು ಎಂಟು ಗಂಟೆವರೆಗೂ ಅವ್ರ ಮನ್ಯಾಗ ಇದ್ದೆ ರೀ. ಅಲ್ಲಿಂದ ಅಂದ್ರೆ ಅಡುಗೆ ಎಲ್ಲ ಮ ರಾತ್ರಿಗೆ ಅಡುಗೆ ಎಲ್ಲ ಇತ್ತು. ಹಾಗಾಗಿ ಅಷ್ಟೊತ್ತವರೆಗೆ ಆರಾಮಾಗಿ ಕೂತ್ಕೊಂಡು ಬಂದ್ವಿ. ಬಂದಾಗ ಮಧ್ಯಾಹ್ನ ಬೇಳೆ ಸಾರು ಮಾಡಿದ್ನಲ್ಲ ಸಹ ಭಾಳ ಇತ್ತು, ಎರಡು ಹೊತ್ತಿಗೆ ಅಂತೇಳಿ ಮಾಡಿಬಿಟ್ಟಿದ್ದೆ. ಆಮೇಲೆ ಸ್ವಲ್ಪ ಬಿಸಿ ಅನ್ನ ಮಾಡಿದೆ. ಇನ್ನು ಸ್ವಲ್ಪ ತನು ಮನೆ ಇವತ್ತು ಹಗಲೆಲ್ಲ ಮಗ ಮಲ್ಕೊಂಡಿದ್ದೆಲ್ಲ, ಹಾಗಾಗಿ ಅಜ್ಜಿ ಮನೆಯಿಂದ ಬರತ್ಲೆ ಊಟ ಮಾಡಿಸಿದೆ, ಮಲ್ಕೊಂಡೆ ಬಿಟ್ಟರು. ಒಂಬತ್ತುವರೆ ಆಗಿತ್ತು ರೀ ಅವ್ರು ಮಲ್ಕೊಂಡಾಗ. ಬೇಗ ಮಲ್ಕೊಂಡ್ರು ಇವತ್ತು. ಮಲ್ಕೊಂಡಿಂದ ನಾನು ಸ್ವಲ್ಪ ಬೇರೆ ಕೆಲಸ ಎಲ್ಲ ಇದ್ದವು, ಅವ್ರ ಜೊತೆ ನಾನು ಊಟ ಮಾಡಿದೆ. ಆಮೇಲೆ ಅವರು ಬಂದು ಊಟ ಮಾಡಿ ಮಲ್ಕೊಂಡ್ರು. ನಾನು ಸ್ವಲ್ಪ ಮೊಬೈಲಾಗ ಯೂಟ್ಯೂಬ್ ಬಗ್ಗೆ ಅದು ಇದು ಕೆಲಸ ಐತೆ, ಅದು ಮುಗಿಸ್ಕೊಂಡು ಇದನ್ನು ಮಾಡುವಾಗ ಹನ್ನೊಂದು ಗಂಟೆ ಆಗೈತೆ ರೀ. ಬಡ್ಗನ ನೆನಪಾತು, ಅಯ್ಯೋ ಅಯ್ಯೋ ಅಡುಗೆ ಮನೆ ಕ್ಲೀನ್ ಮಾಡಿಲ್ಲ ಇವತ್ತು ಅಂತೇಳಿ. ಯಾಕೆ ನಂಗೆ ಕ್ಲೀನ್ ಮಾಡಿಂದ ಹೊಳ್ಳಿ ಯಾರೂ ಬರಬಾರ್ದು ಅದನ್ನ ಗಲಿ ಏನಾರ ಹಾಕಕ್ಕೆ ಮುಸ್ರೆ ಅದು ಊಟ ಮಾಡೋದು ಅದು. ಅದಕ್ಕೆ ಅವರೊಬ್ರು ಊಟ ಮಾಡಿ ಬಂದೇನು ಕ್ಲೀನ್ ಮಾಡಿದ್ರೆ ಆಯ್ತು ಅಂತ ಹೋಗಿ ಬಿಟ್ಟು ಮಕ್ಕೊಂಡಿದ್ದೆ. ವಿಡಿಯೋ ರೆಡಿ ಮಾಡ್ಕೋತಾ. ಮತ್ತು ಅವರು ಹತ್ತು ಗಂಟೆ ಹಿಂಗೆ ಬಂದು ಊಟ ಮಾಡಿ ಮಲ್ಕೊಳೋಷ್ಟೊತ್ತಿಗೆ ನನಗೆ ಅವಾಗ ಮತ್ತೆ ಎಚ್ಚರ ಆಯಿತು. ಎದ್ದು ಬಂದು ಕ್ಲೀನ್ ಮಾಡಾಕ್ತೀನಿ ರೀ. ಹನ್ನೊಂದು ಗಂಟೆಗೆ ಅಡುಗೆ ಮನೆ ಕ್ಲೀನ್ ಮಾಡತ್ತೀನಿ ನಾನು. ಬಿಟ್ಟರೆ ಬೆಳಿಗ್ಗೆ ಸುಮ್ಮನೆ ನನಗೆ ಕಿರಿಕಿರಿ ಅವು ಅದು ಇದೊಂದು ಡಬಲ್ ಕೆಲಸ ಆಗುತ್ತೆ. ಹಂಗಾಗಿ ಇಷ್ಟು ಅಡುಗೆ ಮನೇನ ಕ್ಲೀನ್ ಮಾಡಾಕತ್ತೀನಿ ರೀ. ಬಾಂಡೆ ಅದನ್ನೆಲ್ಲನ ಜೋಡ್ಸಿಡಾಕತ್ತೀನಿ. ಬಾಂಡೆ ಬೆಳಿಗ್ಗೆ ಬೇಗ ಇದು ತಿಕ್ಕಿದ್ರೆ ಆಯ್ತು ಅಂತೇಳಿ. ಯಾಕಂದ್ರೆ ಜಾಸ್ತಿ ಇಲ್ಲ ಬಾಂಡೆ, ಯಾಕಂದ್ರೆ ಸಂಜೆ ಎಲ್ಲ ತಿಕ್ಕಿಬಿಟ್ಟಿದ್ದೆ ಬಳ್ಚಿಟ್ಟು. ಹಾಗಾಗಿ ಊಟದ ಒಂದು ಮೂರು ಪ್ಲೇಟ್ ಅಷ್ಟೇ ಇದ್ದವು. ಸಾರಿಂದು ಒಂದು ಕಡಾಯಿ ಬಿಟ್ಟರೆ ಏನೂ ಇರಲಿಲ್ಲ. ಬೆಳಗ್ಗೆ ತಿಕ್ಕೊಂಡ್ರೆ ಆಯ್ತು ಬಿಡು, ಅವು ಎಷ್ಟು ಅದಾವ ಅಂತೇಳಿ ಬಿಟ್ಟೆ. ಗೊತ್ತಿಲ್ಲ ಏನಂತ ಸ್ನೇಹಿತರೆ, ಏನಾಯಿತು ಯಾರಿಗೆ ಆಯ್ತು ರೀ, ಅತಿಯಾಗಿ ನಂಬಿರ್ತೀವಲ್ಲ, ಅವರಿಂದ ಒಂದು ಸಣ್ಣ ಅವ್ರು ನಮ್ಗೊಂದು ಸಣ್ಣ ಶಬ್ದ ಉಪಯೋಗ್ಸಿದ್ರು, ಒಂದು ಮಾತಂದರು ಭಾಳ ಹರ್ಟ್ ಆಗುತ್ತೆ, ಭಾಳ ನೋವು ನೋವಾಗುತ್ತೆ. ಆಮೇಲೆ ಅದು ಬೇರೆ ಯಾರೋ ಅದ್ರ ನೂರು ಪಟ್ಟು ಮಾಡ್ರಲ್ಲ ಅಷ್ಟು ಹಚ್ಕೊಳಲ್ಲ ನಾವು, ಅಷ್ಟು ನೋವು ಪಟ್ಕೊಳ್ಳಲ್ಲ. ಯಾಕಂದ್ರೆ ಅವ್ರು ನಮ್ಮ ಮನ್ಸ್ನಾಗ ಇರೋದೆಲ್ಲ ಏ ಹೋಗ್ಲಿ ಬಿಡು ಯಾರೋ ಗೊತ್ತಿಲ್ದಾರ ಅಂದಾರಲ್ಲ ಅಂತ ತಲೆ ಕೆಡ್ಸ್ಕೊಳೋದಿಲ್ಲ, ಬಿಟ್ಬಿಡ್ತೀವಿ. ಆದರೆ ನಾವು ಅವ್ರನ್ನೇ ಸರ್ವಸ್ವ ಅಂದ್ಕೊಂಡವರು ನಮ್ಮ ನಂಬಿಕೆಗೆ ಅದಕ್ಕೆ ಸ್ವಲ್ಪ ಏನಾರು ಚ್ಯುತಿ ತರೋಂಥದ್ದು ಕೆಲಸ ಮಾಡ್ಬಿಟ್ರೆ ಅಲ್ಲಿ ಮನ್ಸು ಒಡೀತಂದ್ರೆ ಏನು ಮಾಡೋಕ್ಕಾಗೋದಿಲ್ಲ, ಹಂಗಾಗ್ಬಿಟ್ಟೈತಿ. ಆಮೇಲೆ ಇನ್ನೊಂದು ಏನು ಗೊತ್ತಾ ರೀ, ಯಾರನ್ನ ಆಯಿತು ನನ್ನದು ಸ್ವಭಾವಕ್ಕೆ ಬಂದಿರೋ ಗುಣ ಅದು ನನಗೆ. ತಪ್ಪು ಯಾರೇ ಮಾಡಿರಲಿ ನನಗೆ ಅದನ್ನ ಸಹಿಸ್ಕೊಳಲ್ಲ, ವ ಕ್ಷಮಿಸೋ ಗುಣ ಭಾಳ ಐತಿ, ಕ್ಷಮಿಸ್ತೀನಿ. ಅತಿ ಮಿತಿ ಆದರೆ ಯಾರಿಗೆ ಅದು ತಡ್ಕೊಳಕ್ಕಾಗಲ್ಲ ಎಷ್ಟೇ ಆದಾಗೂ. ಹಾಗಾಗಿ ನಾನು ಏನಾಯ್ತು ತಪ್ಪು ನಡೆದ್ರೆ ಅವ್ರು ದೊಡ್ಡೋರೇ ಇರಲಿ ಸಣ್ಣವರೇ ಇರಲಿ ಇನ್ನೊಬ್ರು ಇರಲಿ ಪ್ರಶ್ನೆ ಮಾಡೋ ಬುದ್ಧಿ ಐತೆ ನನ್ನ ಕಡೆ. ಆಮೇಲೆ ಕೇಳ್ತೀನಿ, ಏನೇ ತಪ್ಪು ಕೆಲಸ ಮಾಡಕ್ಕೆ ಹೆದರ್ಬೇಕು ರೀ, ಒಳ್ಳೆಯ ಕೆಲಸ ಮಾಡಕ್ಕೆ ಮತ್ತು ನಿಜ ಹೇಳಕ್ಕೆ ಯಾಕೆ ಹೆದರ್ಬೇಕು ಹೇಳ್ರಿ? ನಮ್ಗೆ ಅನ್ಸಿದ್ದು ಹೇಳ್ತೀವಿ, ಸತ್ಯ ಹೇಳೋಕ್ಕಂತೂ ಅಂಜಬಾರ್ದು. ಯಾರೇ ಆಗಲಿ, ಅದು ಗಂಡ ಆಗಲಿ, ರಿಲೇಷನ್ ಒಳಗಾಗಲಿ, ಇನ್ನೊಬ್ರಾಗಲಿ, ಅಣ್ಣ ತಮ್ಮ ಆಗಲಿ, ಅಕ್ಕ ತಂಗಿ ಆಗಲಿ, ಇನ್ನೊಬ್ರಾಗಲಿ, ಇದ್ದಿದ್ದು ಇದ್ದಂಗೆನೇ ಹೇಳಬೇಕು. ಇವನ್ನೆಲ್ಲ ಹೇಳಿದಾಗ ನಾವು ಎಷ್ಟು ಯಾವ ಥರ ಕೆಟ್ಟೋರಾಗ್ಬಿಡ್ತೇವೆ, ನಮ್ಮಂಥ ಕೆಟ್ಟೋರೇ ಇರೋದಿಲ್ಲ. ಏನೋ ಸತ್ಯ ಹೇಳಿದ್ರೆ ಸತ್ಯ ಯಾವಾಗಲೂ ಕಹಿಯಾಗೇ ಇರ್ತೈತೆ ರೀ. ಅದನ್ನೇನಾರು ಹೇಳ್ಬಿಟ್ರೆ ನಮ್ಮಂಥ ಅವ್ರಿಗೆ ಶತ್ರುಗಳೇ ಇನ್ನೊಬ್ರು ಇಲ್ದಂಗೆ ಆಗ್ಬಿಡ್ತೈತೆ ಅವ್ರ ಜೀವನದಾಗ. ಹಂಗೆ ಅನ್ಸಿ ಹಂಗೆ ಆಗ್ಬಿಡ್ತೈತಿ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ ನೋಡಿರಿ, ಶತ್ರುಗಳು ಇಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇದ್ದಿದ್ದು ಇದ್ದಂಗೆ ಹೇಳ್ಕೊತ ಹೋಗ್ರಿ ಅವ್ರದ್ದು ಅವ್ರಿಗೆ, ಶತ್ರುಗಳು ತಾವಾಗೇ ಹುಟ್ಕೋತಾರೆ. ಇದು ನನಗೂ ನನ್ನ ಜೀವನದಾಗ ಇದು ಭಾಳ ಸಲ ಆಗೈತಿ. ನಾನು ಭಾಳ ಕಲ್ತೀನಿ ಈ ವಿಷಯವಾಗಿ ಪಾಠನ. ನಾಳೆ ಶನಿವಾರ ಅಲ್ರಿ, ಸಾರಿ <laughs> ನಾಳೆ ಸಂಡೇ ಅಲ್ರಿ, ಹಾಗಾಗಿ ನಾಷ್ಟ ಏನಾದ್ರು ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡೀನಿ. ಇಡ್ಲಿಗೆ ಹಾಕ್ಬೇಕು ಅಂದ್ಕೊಂಡೆ, ಬ್ಯಾಡ. ಮನು ಏನಂತಾರೆ, ಮಮ್ಮಿ ನೀವು ಒಮ್ಮೆ ಮನ್ಯಾಗ ಮಾಡಿ ನಂಗೆ ಸ್ಕೂಲಿಗೆ ಕಟ್ಟು ಅಂತಂದ. ಪ್ರತಿ ಸಿ ಮೂರು ಸಲ ಮಾಡಿದ್ರೆ ನಮ್ಮ ಮನ್ಯಾಗ ಸಂಡೇಕೊಮ್ಮೆ ಸಂಡೇ ಇದ್ದಾಗಷ್ಟೇ ಮಾಡಿರ್ತೀನಿ ರೀ. ಹಾಗಾಗಿ ಹಾಗಾಗಿ ನಾನು ಇವತ್ತು ನಾ ಸಂಡೇಗೆ ಮತ್ತು ಇಡ್ಲಿ ರವೆ ನೆನ್ಸಿಡೋ ಬದ್ಲು ಮಂಡೇ ಮಾಡಿದ್ರಾಯಿತು, ನಾಳೆ ಹೆಸ್ರು ದೋಸೆ ಮಾಡೋಣ ಅಂಥೇಳಿ ಹೆಸ್ರು ಕಾಳು ನೆನೆ ಹಾಕಾಕತ್ತೀನಿ ರೀ. ಭಾಳ ದಿನ ಆಗೈತಿ ಹೆಸ್ರು ಒಂದು ರೀಸೆಂಟಾಗಿ ಪಡ್ಡು ಮಾಡಿದ್ದೆ ನಾನು, ಅದಕ್ಕೆ ಹಾಗಾಗಿ ನಾಳೆಗೆ ಸಂಡೇಗೆ ಹೆಸ್ರು ದೋಸೆ ಮಾಡೋಣ ಅಂಥೇಳಿ ಹೆಸ್ರು ಕಾಳು ಮತ್ತು ಅಕ್ಕಿ ನೆನೆ ನೆನೆಯಾಕಿಟ್ಟು ಮಕ್ಕೊಳಕತ್ತೀನಿ ರೀ. ನಾಳೆ ಸಂಡೇ ಬೆಳಿಗ್ಗೆ ಸ್ಪೆಷಲ್ ನಾಷ್ಟ ಹೆಸ್ರು ಕಾಳು ದೋಸೆ ಎಲ್ಲ. ಈಗ ನೋಡಿರಿ ಎಲ್ಲ ಕ್ಲೀನ್ ಮಾಡೋದೆಲ್ಲ ಮುಗೀತು. ಅದು ರೈಸ್ ಯಾಕೆ ತೆಗೆದಿಟ್ಟೀನಿ ಅಂದ್ರೆ, ರಾತ್ರಿ ಯಾವುದೋ ಆತ ಆಹಾರನ ಪೂರ್ತಿ ಖಾಲಿ ಮಾಡಿ ತೊಳೆದಿಟ್ಟು ಮಕ್ಕೊಬಾರ್ದಂತ್ರಿ, ಎಷ್ಟಾದರೂ ಸ್ವಲ್ಪ ಉಳಿಸ್ಬೇಕಂತ. ಹಾಗಾಗಿ ನಾ ಅದಿಷ್ಟು ಅನ್ನನ ಎತ್ತಿಟ್ಟು ಮುಚ್ಚಿಟ್ಟಿರ್ತೇನೆ ರೀ. ಮುಂಜಾನೆ ಬೇಕಾದ್ರೆ ಆದ್ರೆ ಯೂಸ್ ಮಾಡ್ಕೊತೀನಿ, ಇಲ್ಲ ಅಂದ್ರೆ ಇದು ಮಾಡಿರ್ತೀನಿ ಬಿಟ್ಟಿರ್ತೀನಿ. ಆದ್ರೆ ರಾತ್ರಿ ಯಾವ್ದು ಆತು ಒಂದಿಷ್ಟು ಆದ್ರೆ ಎತ್ತಿಟ್ಟಿರ್ತೀನಿ ರೀ ನಾ. ಇದು ಇನ್ನೂ ಜಾಸ್ತಿ ಆಯ್ತು, ಒಂದೊಂದು ಸಲ ಒಂದೊಂದು ಬೌಲ್ ಆದ್ರೆ ಇಟ್ಟಿರ್ತೀನಿ. ಇಡದೇ ಇದ್ರೆ ಎಷ್ಟೋ ಆಲ್ಮೋಸ್ಟ್ ಉಳ್ದೇ ಉಳ್ದೈತೆ ರೀ ಅಡುಗೆ ಮಾತ್ರ ರಾತ್ರಿ ನಮ್ಮ ಮನೆಯಲ್ಲಿ. ಇನ್ನೊಂದು ಏನಂತಂದ್ರೆ ಸ್ನೇಹಿತರೆ, ಇವತ್ತು ನೀವು ಆಗಲೇ ನೋಡಿದ್ರ ನೋಡಿದ್ರಲ್ಲ ಆ ಮನ್ವಿತಂದು ಸ್ಕೂಲಿನ ಬಗ್ಗೆ, ಅವ್ನ ಮಾತು ಕೇಳಿ ನಿಜ ಒಂದು ಕ್ಷಣ ನಂಗೆ ಅಳುನ ಬಂದಿತ್ತು. ಪಾಪ ಅವ್ರಿಗೇನು ಅರ್ಥ ಆಗುತ್ತೆ ಹೇಳ್ರಿ, ದೊಡ್ಡೋರ ವಿಷಯ, ಮನಸ್ತಾಪ ಅದು ಇದು. ಫ್ಯಾಮ್ಲಿ ಬೇಕಂತಂದು ಹೇಳಿದ್ನಲ್ಲ, ಎಲ್ಲಿಂದ ತರ್ತಾರಣ್ಣ ಅವನಿಗೂ ಫ್ಯಾಮ್ಲಿನ. ಒಂಥರ ಬೇಜಾರಾಯಿತು, ಮನ್ಸಿಗೆ ಭಾಳ ನೋವಾಯಿತು ಪಾಪ. ಏ ಹಂಗೆ ಇರುತ್ತೆ, ಯಾರ ಕಡೆ ಏನಿರೋದಿಲ್ಲ ಅದನ್ನು ಬಯ ಬಯಸೋದು ಮನುಷ್ಯನ ಸಹಜ ಗುಣ ರೀ ಅದು. ಜಾಯಿಂಟ್ ಫ್ಯಾಮ್ಲಿಯಲ್ಲಿ ಇದ್ದವ್ರಿಗೆ ಏನಪ್ಪ ಇದು ಕಿರಿಕಿರಿ ಸುಮ್ಮನೆ, ಮತ್ತು ಹಿಂಗೆ ಸಿಂಗಲ್ಲಾಗಿ ಇದ್ದವ್ರನ್ನ ನಾನು ಅವ್ರನ್ನ ಬಯಸ್ತಿರ್ತಾರೆ. ಆ ಥರ ಜೀವನ ಚಲೋ ನೋಡು, ಅವ್ರು ಅಷ್ಟೇ ಇರ್ತಾರೆ ಗಂಡ ಹೆಂಡತಿ ಮಕ್ಕಳು, ಇದೆಲ್ಲ ಕಿರಿಕಿರಿ ಜಂಜಾಟ ಅಂತ ಅನ್ನೋದು ಕೇಳೀನಿ ನಾನು. ನಮ್ಮ ರಿಲೇಷನ್ ಒಳಗೆ ನಮ್ಮ ಅಕ್ಕ ತಂಗಿಯರು ಬಾಯಾಗ ಭಾಳ ಕೇಳೀನಿ ಜಾಯಿಂಟು ಆಗಿದ್ದರು. ಆದರೆ ಈ ಥರ ನಾವು ಸಿಂಗಲ್ಲಾಗಿ ನಾವು ಬದುಕ್ತೀವಲ್ಲ, ನಮ್ಗೆ ಫ್ಯಾಮ್ಲಿ ಇರಬೇಕು ಈ ಥರ ಅನ್ಸೋದು ಸಹಜ. ನಾವು ಅಷ್ಟೇ ಅಲ್ಲ, ಆಲ್ಮೋಸ್ಟ್ ಮನುಷ್ಯನಲ್ಲಿರೋ ಗುಣನ ಹಿಂಗೆ ಇದ್ದಿದ್ದಕ್ಕಿಂತ ಇಲ್ಲದೇ ಇರೋದನ್ನ ಬಯಸೋದೇ ಜಾಸ್ತಿ. ದೊಡ್ಡೋರಾದ್ರೆ ಏನೋ ಅರ್ಥ ಮಾಡ್ಕೋತಾರೆ, ತಿಳಿಸಿ ಹೇಳ್ಬೋದು. ಮಕ್ಳಿಗೆ ಸ್ವಲ್ಪ ಇದನ್ನೆಲ್ಲ ಅವ್ರಿಗೆ ತಿಳಿಸಿ ಹೇಳೋ ಹೇಳೋದು ಸ್ವಲ್ಪ ಕಷ್ಟನೇ ಆಗುತ್ತೆ ರೀ. ಯಾಕಂದ್ರೆ ಒಂದು ಒಂದು ವಿಷಯದಾಗ ಒಂದು ಥರ ಹೇಳಿದ್ನಿ ಅಂದ್ರೆ ಅದಕ್ಕೆ ಮತ್ತೆ ಇನ್ನೊಂದು ಥರ ಪ್ರಶ್ನೆ ಬರ್ತಾವೆ ಅವ್ರ ತಲೆಯಾಗ. ಅದು ಯಾಕೆ, ಅವ್ರು ಯಾಕೆ, ಹಿಂಗೆ ಯಾಕೆ, ಈ ನೂರು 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 ಪ್ರಶ್ನೆ ಹಾಕ್ಕೊಂಡು ಹೋಗ್ತಾರೆ. ಅವು ಇಷ್ಟಕ್ಕೂ ಉತ್ತರ ನಮ್ಮ ಕೈಲೇ ಕೊಡೋಕ್ಕಾಗಲ್ಲ ನಿಜ ಹೇಳ್ಬೇಕಂದ್ರೆ. ಹಾಗಾಗಿ ಅವ್ನಿಗೆ ಏನು ಹೇಳಿಲ್ಲ, ಹ್ಞೂ ಆಯಿತು ನೋಡೋಣ ಅಂತ. ಯಾಕಂದ್ರೆ ಲಾಸ್ಟ್ ಇಯರು ಆ್ಯನ್ವಲ್ ಡೇಗೆ ಅವ್ನ್ದು ಆ್ಯನ್ವಲ್ ಡೇಗೆ ಅವ್ರ ಅಜ್ಜಿ ಬಂದಿದ್ದರು, ಅವ್ರ ಅಜ್ಜಿ ಇದ್ದರು. ಅಲ್ಲ ವಿಡಿಯೋ ಐತಿ ಬೇಕಾದ್ರೆ ನೋಡಿರಿ ಲಾಸ್ಟ್ ಇಯರ್ದು. ಅದಕ್ಕೆ ಅವ್ನು ಈ ಸರಿನೇ ಅಂದ. ಮತ್ತು ಅವ್ರ ಸ್ಕೂಲಾಗೆಲ್ಲ ಫ್ಯಾಮ್ಲಿ ಸಮೇತ ಕರ್ಕೊಂಬರ್ರಿ ಅಂದಾರಂತ. ಅವ್ನಿಗೇನೋ ಅಜ್ಜ ಅಜ್ಜಿ ಕಾಕ ಅವ್ರು ಇವ್ರು ಇವರು ಎಲ್ಲ ಇದ್ರೆ ಫ್ಯಾಮ್ಲಿ ಅಂತ ಅಂದ್ಕೊಂಡಾನ ಪಾಪ. ಅದನ್ನ ತಿಳಿಸಿ ಹೇಳಿದೆ, ನಾವೇನು ಅದೀವಲ್ಲ ನಾಲ್ಕು ಜನ ಇದೇ ಫ್ಯಾಮ್ಲಿ ನಮ್ಮದು ಅಂತೇಳಿ. ತಿಳ್ಕೊತಾನೆ, ಹಂಗೇನಿಲ್ಲ. ಅದೇ ಕೇಳಿದಾಗ ಯಾರೂ ಇಲ್ಲಾಂದ್ರೆ ಸರಿ, ಇದ್ರೂ ಇಲ್ಲದೇ ಇರೋ ಥರ ಇರ್ತಾರಲ್ಲ, ಕೇಳ್ತಾರಲ್ಲ, ಆವಾಗ ಒಂಥರ ಅನ್ನಿಸ್ತೆ ಅಷ್ಟೆ, ಮತ್ತೇನೇ ಇಲ್ಲ. ಆದರೆ ಏನೋ ಈ ವಾಸ್ತವ ಏನಿರುತ್ತೆ ಅದನ್ನ ಅರ್ಥ ಮಾಡಿಸ್ಬೇಕು ಅವ್ರಿಗೆ ಅಷ್ಟೆ. ಅದು ಬಿಟ್ರೆ ದೊಡ್ಡೋರಾದಂಗೆಲ್ಲ ಮತ್ತು ಇನ್ನೊಂದು ಜಾಸ್ತಿ ಜಾಸ್ತಿ ಅವ್ರ ತಲೆಯಾಗ ಬೇರೆ ಬೇರೆ ಪ್ರಶ್ನೆಗಳು ಬರಾಕತ್ತಾವು. ಈಗ ಏನೈತೋ ನಮ್ಮ ಜೀವನದ್ದು ವಾಸ್ತವಿಕ ರೂಪ ಯಾವುದೈತೋ ಅದನ್ನು ತಿಳಿಸಿ ಹೇಳೋದು ಭಾಳ ಚಲೋ ರೀ ಮಕ್ಳಿಗೆ ಮಾತ್ರ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಆಮೇಲೆ ಗೌನ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ರೀ ನನಗೆ, ನಿಜ ಭಾಳ ಚಲೋ ಐತಿ. ಅದ್ರದ್ದು ಕೋಡ್ ಬೇಕಾದ್ರೆ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ, ತೊಗೋರಿ ಬೇಕಾದ್ರೆ. ಅದ್ರಾಗ ಕಲರ್ಸು ಕಲರು ಇದ್ದಂಗಿಲ್ಲ ರೀ, ಅದು ಒಂದೇ ಕಲರ್ ಇದ್ದಂಗೆ ಐತಿ. ಇಲ್ಲಾಂದ್ರೆ ಕಲರ್ ಬೇರೆ ತೊಗೋತಿದ್ದೆ ಇದ್ದಿದ್ರೆ. ನನಗಂತೂ ಸಿಕ್ಕಾಪಟ್ಟೆ ಪರ್ಸ್ನಲಿ ಭಾಳ ಇಷ್ಟ ಆಗೈತಿ. ಪರ್ಫೆಕ್ಟ್ ಸೈಜ್ ಐತಿ, ಭಾಳ ಲುಕ್ ಐತಿ. ಹೆಂಗೆ ಅನಿಸ್ತಾ ನನಗೆ ಹಿಂಗೆ ಅನ್ಸೈತಿ ರೀ, ನಿಮ್ಗೆ ಹೆಂಗೆ ಅನ್ಸೈತಿ ಕಮೆಂಟ್ ಮಾಡಿ ಹೇಳ್ರಿ. ಭಾಳ ಖುಷಿ ಆಯ್ತು. ಅದೊಂದು ತೊಗೋಬೇಕು ಅನ್ನೋದು ಭಾಳ ಆಸೆ ಐತೆ ನಂಗೆ, ಈ ಥರದ್ದೊಂದು ಗೌನ್ ತೊಗೋಬೇಕು, ನಂಗೆ ಪರ್ಫೆಕ್ಟಾಗಿ ಇದು ಡ್ರೆಸ್ಸೇ ಇಲ್ಲ ಆ ಥರದ್ದು ಅಂತೇಳಿ. ಹಾಗಾಗಿ ಫೈನಲಿ ತೊಗೊಂಡೆ. ಇನ್ನೊಂದು ಏನು ಗೊತ್ತಾ, ನಾ ಏನಂದೆ ಮನ್ವಿತನ ಬರ್ತ್ಡೇಗೆ ಆಗುತ್ತಾ ಅಂತ ಅಂದ್ಕೊಂಡೆ. ಬರ್ತ್ಡೇಗೆ ಅಲ್ಲ ಅದು, ಮನ್ವಿತನ ಎಲ್ ಆ್ಯನ್ವಲ್ ಡೇ ಫಂಕ್ಷನ್ಗೆ ಹೊಸ ಡ್ರೆಸ್ ಆಯ್ತು ನಂಗೆ ಹಾಕ್ಕೊಂಡು ಹೋಗಕ್ಕೆ. ಸುಮ್ಮನೆ ಸೀರೆ ಉಟ್ಕೊಂಡು ಹೋಗ, ಆಮೇಲೆ ಡ್ರೆಸ್ಸು ನನ್ನ ಕಡೆ ಅಷ್ಟೊಂದು ನೀವೆಲ್ಲ ನೋಡ್ತಿಲ್ಲ, ಅಷ್ಟೊಂದು ಚಲೋ ಚಲೋ ಡ್ರೆಸ್ ಅಂತ ಏನೂ ಇಲ್ಲ. ಆ ಸೀರೆ ಉಟ್ಕೊಳೋದು ಕಿರಿಕಿರಿ ಅನಿಸ್ತೈತಿ, ಹಾಗಾಗಿ ಅದೇ ಡ್ರೆಸ್ ಹಾಕ್ಕೊಂಡು ಹೋಗ್ತೀನಿ ರೀ. ಈಗ ಎಲ್ಲ ಕೆಲಸ ಮುಗೀತು ಸ್ನೇಹಿತರೆ. ರಾತ್ರಿಗೆ ಇನ್ನು ಈ ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ನಾಳೆ ಲಾಗ್ನಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.